ಹಲೋ ಮಕ್ಕಳೇ, ಇಂಡಿಯಾ ಲಿಟ್ರಸಿ ಪ್ರಾಜೆಕ್ಟ್ ಪ್ರಸ್ತುತಪಡಿಸುತ್ತಿರುವ ವಿಡಿಯೋ ಸರಣಿಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಒಂದು ಕುತೂಹಲಕಾರಿ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ಕರೋನಾ ಸಮಯದಲ್ಲಿ ಸಂವೇದ ವಿಡಿಯೋಗಳನ್ನು ಉಪಯೋಗಿಸ್ಕೊಂಡು ಕಲಿತಾ ಇದ್ರಿ, ಹೌದಲ್ವಾ? ಆ ಥರದ ವಿಡಿಯೋಗಳನ್ನು ನಾವು ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳು ಅಂತ ಹೇಳಿ ಹೇಳ್ತೀವಿ ಮಕ್ಕಳೇ. ಈಗ ನಾನು ನಿಮಗೆ ಒಂದು ಸಲ ನೀವು ಹಿಂದೆ ಕಲ್ತಿರುವಂತಹ ಸಂವೇದ ವಿಡಿಯೋನ ತೋರಿಸ್ತೀನಿ, ಎಲ್ಲರೂ ನೋಡಿ.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ವಿಡಿಯೋನ ನೋಡಿದ್ರಲ್ವಾ ಮಕ್ಕಳೇ? ಈ ವಿಡಿಯೋದಲ್ಲಿ ನೀವೇನು ಗಮನಿಸಿದ್ರಿ? ಈ ವಿಡಿಯೋದಲ್ಲಿ ನೀವು ಕೆಲವೊಂದು ಚಿತ್ರಗಳನ್ನು ನೋಡಿದಿರಿ, ಹಿಂದೆ ಇರುವಂತಹ ಶಬ್ದವನ್ನು ಕೂಡ ಕೇಳಿಸ್ಕೊಂಡ್ರಿ, ಹೌದಲ್ವಾ ಮಕ್ಕಳೇ? ಇಲ್ಲಿ ನೀವು ಕೇಳಿಸ್ಕೊಂಡಿರುವಂಥ ಶಬ್ದವನ್ನು ನಾವು ಆಡಿಯೋ ಹೇಳಿ ಕರಿತೀವಿ. ಹಾಗಿದ್ರೆ ಈ ಆಡಿಯೋ ಹೇಗೆ ಬಂತು? ಈ ಆಡಿಯೋನ ನಾವು ರೆಕಾರ್ಡ್ ಮಾಡ್ತೀವಿ, ರೆಕಾರ್ಡ್ ಮಾಡಿ ಆ ಆಡಿಯೋನ ತಗೋತೀವಿ. ಹಾಗಿದ್ರೆ ನಾವು ರೆಕಾರ್ಡ್ ಮಾಡುವಾಗ ಒಂದೇ ಸಲ ಈ ರೀತಿ ಕ್ಲಿಯರಾಗಿ ಬರುತ್ತಾ ಆಡಿಯೋ? ಇಲ್ಲ ಅಲ್ವಾ? ನಾವಿವಾಗ ರೆಕಾರ್ಡ್ ಮಾಡ್ತಿದ್ದೀವಿ ಅಂತ ಅಂದಾಗ ನಮ್ಮ ಸುತ್ತಮುತ್ತ ಇರುವಂಥ ಶಬ್ದಗಳು ಕೂಡ ಸೇರ್ಕೊಳ್ತವೆ. ಅಂದರೆ ಇವಾಗ ಒಂದು ವಾಹನದ ಶಬ್ದ ಇರ್ಬೋದು, ಗಾಳಿಯ ಶಬ್ದ ಇರ್ಬೋದು, ಫ್ಯಾನ್ ಹಾಕಿದಾಗ ಬರುವಂಥ ಗಾಳಿಯ ಶಬ್ದ, ಜನರು ಮಾತಾಡುವಂಥ ಶಬ್ದ ಇರ್ಬೋದು, ಅದು ಕೂಡ ಇರುತ್ತೆ. ಇಲ್ಲಾಂದರೆ ಕೆಲವೊಮ್ಮೆ ನಾವು ಮಾತಾಡೋ ಧ್ವನಿಯಲ್ಲಿ ಏರಿಳಿತಗಳು ಬೇಕಾಗತ್ತೆ, ಅದು ಇಲ್ಲದೇನೂ ಇರ್ಬೋದು. ಅಥವಾ ಕೆಲವೊಂದು ಸಲ ಏನಾಗುತ್ತೆ, ನಾವೇ ತಪ್ಪು ಮಾತಾಡ್ಬಿಟ್ಟಿರ್ತೀವಿ ರೆಕಾರ್ಡ್ ಮಾಡುವಾಗ, ಅಥವಾ ರಿಪೀಟ್ ರಿಪೀಟ್ ಮಾತಾಡಿರ್ತೀವಿ. ಸೊ ಈ ಥರದ್ದೆಲ್ಲದೂ ಕೂಡ ಇರುತ್ತೆ. ಒಂದೇ ಸಲನೇ ಈ ರೀತಿ ಕ್ಲಿಯರಾಗಿ ನಾವು ರೆಕಾರ್ಡ್ ಮಾಡೋದಕ್ಕೆ ಆಗಲ್ಲ. ಸೊ ಆ ರೀತಿ ನಮ್ಮ ಒಂದು ಆಡಿಯೋದಲ್ಲಿ ಕ್ಲಿಯರೆನ್ಸ್ ಇಲ್ಲದೆ ಅಥವಾ ನಮಗೆ ಬೇಡವಾಗಿರುವಂಥ ವಿಚಾರಗಳಿದ್ದಾವೆ ಅಂದರೆ ಅವನ್ನ ನಾವೇನು ಮಾಡ್ತೀವಿ, ತೆಗ್ದಾಕ್ತೀವಿ, ಹೌದಲ್ವಾ? ಸೊ ಆ ರೀತಿ ತೆಗ್ದಾಕೋದನ್ನೇ ನಾವು ಆಡಿಯೋ ಎಡಿಟಿಂಗ್ ಅಂತ ಹೇಳಿ ಕರಿತೀವಿ. ಏನಂತೀವಿ? ಆಡಿಯೋ ಎಡಿಟಿಂಗ್ ಅಂತ ಹೇಳಿ ಕರಿತೀವಿ. ಸೊ ಈ ಆಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಅಂತಲೇ ಕೆಲವೊಂದು ಟೂಲ್ಸ್ಗಳು ಇದ್ದಾವೆ ಮಕ್ಕಳೇ. ಸೊ ಆ ಟೂಲ್ಸ್ಗಳಲ್ಲಿ ನಾನು ನಿಮಗೆ ಕಲಿಸ್ಕೊಡೋವಂಥ ಟೂಲ್ ಯಾವುದಪ್ಪ ಅಂದರೆ ಅಡಾಸಿಟಿ. ನಿಮ್ಗೆ ಇವಾಗೆಲ್ಲ ಒಂದು ಐಡಿಯಾ ಬಂದಿರ್ಬೋದು ಮಕ್ಕಳೇ, ಹೌದು, ಇವತ್ತಿನ ಕುತೂಹಲಕಾರಿ ವಿಚಾರನೇ ಅಡಾಸಿಟಿ. ಹಾಗಿದ್ರೆ ಎಲ್ಲರೂ ಅಡಾಸಿಟಿ ಕಲಿಯೋದಕ್ಕೆ ರೆಡಿ ಇದ್ದೀರಾ? ಅಡಾಸಿಟಿ ಅಂತ ಅಂದರೆ ಏನು ಅಂದರೆ ಅದೊಂದು ಆಡಿಯೋ ಎಡಿಟಿಂಗ್ ಟೂಲ್. ಅಂದರೆ ನಮ್ಮ ಆಡಿಯೋದಲ್ಲಿ ಬೇಡವಾಗಿರುವಂಥ ವಿಚಾರಗಳನ್ನು ಅಥವಾ ಆಡಿಯೋನ ಇನ್ನೂ ಸುಂದರವಾಗಿ ಕೇಳಿಸೋ ರೀತಿ ಮಾಡೋವಂತಹ ಒಂದು ಟೂಲೇ ಆಡಿಯೋ ಎಡಿಟಿಂಗ್ ಟೂಲ್. ಅದೇ ಅಡಾಸಿಟಿ ಟೂಲ್ ಅಂತ ಹೇಳ್ಬೋದು. ಈ ಟೂಲ್ನ ಬಳಸ್ಕೊಂಡು ನಾವು ಆಡಿಯೋನ ಎಡಿಟ್ ಮಾಡ್ಬೋದು ನಿಮಗೆ ಗೊತ್ತಿರೋ ರೀತಿ. ಹಾಗಿದ್ರೆ ಇದನ್ನು ಎಲ್ಲೆಲ್ಲಿ ಬಳಸ್ತಾರೆ ಅಂತ ಹೇಳಿದ್ರೆ ಯೂಟ್ಯೂಬರ್ಸ್ಗಳು ಇದನ್ನು ಬಳಸ್ತಾರೆ. ಹಾಗೆ ಕೆಲವೊಂದು ಸಣ್ಣ ಸಣ್ಣ ರೆಕಾರ್ಡಿಂಗ್ ಮಾಡೋರು ಕೂಡ ಈ ಅಡಾಸಿಟಿ ಟೂಲ್ನ ಬಳಸ್ತಾರೆ ಮಕ್ಕಳೇ. ಹಾಗಿದ್ರೆ ನಾವು ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಅಡಾಸಿಟಿನ ಉಪಯೋಗಿಸ್ಕೊಂಡು ಹೇಗೆಲ್ಲ ಆಡಿಯೋನ ಎಡಿಟ್ ಮಾಡ್ಬೋದು ಅಂತ ಹೇಳಿ ತಿಳ್ಕೊಳ್ಳೋಣ. ಧನ್ಯವಾದಗಳು.